ಮೊನ್ನೆ ನಮ್ಮ ಮೇಲೆಲ್ಲ ಕೇಸ್ ಹಾಕಿದ್ದಾರೆ. ಅವ್ರು ಹೇಳಿದ್ರು ನಾನು ಸ್ಪಾಟಲ್ಲಿ ಇಲ್ಲ ಅಂತ ಗೊತ್ತುಂಟು, ಅದೆಲ್ಲ ಬಿಟ್ಟಿದ್ದೇವೆ, ನೀವು ಕೇಸ್ ಆಗಲಿ ಏನಾದರೂ ಆಗ್ತದೆ, ತೊಂದರೆ ಇಲ್ಲ. ಈಗ ಆ ಟೀಚರ್ ಮೇಲೆ ಸಂಡೇ ಕೇಸ್ ಕೊಟ್ಟಿದ್ದಾರೆ ಪೇರೆಂಟ್ಸು, ಇನ್ನೂ ಸಹ ಒಂದು FIR ಆಗಲಿಲ್ಲ. ನಿನ್ನೆ ಟೀಚರನ್ನ ಫೋಟೋ, ಆ ಮಗುವಿನ ಫೋಟೋವನ್ನ ಯಾವ ಸೋಷಿಯಲ್ ಮೀಡಿಯಾ ಹಾಕಿದ್ರು ನಾವು ಪೋಸ್ಕೋ ಕೇಸ್ ಹಾಕ್ಬೇಕು. ಮಗುವಿನ ಫೋಟೋ, ಆ ಟೀಚರ್ನ ಗಂಡನ ಫೋಟೋ, ಆ ಟೀಚರ್ನ ಪೋಷಕರ ಗಂಡನ ಫೋಟೋ, ಪೋಷಕರ ಮಗುವಿನ photo with their phone numbers social ಮೀಡಿಯಾದಲ್ಲಿ ಹರಿದು ಬಿಟ್ಟಿದ್ದಾರೆ. ಒಂದು ಅದೇ ಕ್ರೈಮ್, ಮಗುವಿನ ಫೋಟೋ ಹಾಕಿದ್ದೇ ಕ್ರೈಮ್. ಎರಡನೇದು ಹೊರ ದೇಶದಿಂದ ಅವರಿಗೆ ಥ್ರೆಟ್ ಕಾಲ್ಸ್ ಬರ್ತಾ ಇದೆ ವಿತ್ ಫೋನ್ ನಂಬರ್ಸು. ನಿನ್ನೆ ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಸ್ವೀಕೃತಿ ಅಕ್ನಾಲಜ್ಮೆಂಟ್ ಕೊಟ್ಟಿದ್ದಾರೆ, ಇನ್ನು FIR ಹಾಕೋದಿಲ್ಲ. ಈ ನಮ್ಮ ಮೇಲೆ ಅಷ್ಟು ಗಡಿಬಿಡಿಯಿಂದ FIR ಹಾಕ್ತಾರೆ. ಎಲ್ಲಿ ರಿಯಲ್ ಆಗಿ ಕ್ರೈಮ್ ಆಗಿದೆ, ಒಂದು ಮಗುವಿನ ಫೋಟೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹರಿದು ಬಿಟ್ಟಿದ್ದಾರೆ, ಅದರ ಮೇಲೆ ಕಂಪ್ಲೇಂಟ್ ಆಗುದಿಲ್ಲ ಸಭಾಧ್ಯಕ್ಷರೇ. ಅದು ಯಾವ ರೀತಿಯ ವ್ಯವಸ್ಥೆ ಇದು? ನಾವು ಕಂಪ್ಲೇಂಟ್ ಕೊಟ್ಟವರ ಮೇಲೆ ನೀವು 11ನೇ ತಾರೀಕಿನಿಂದ ಇನ್ನೂ ಕಂಪ್ಲೇಂಟ್ ಆಗಲಿಲ್ಲ ಟೀಚರ್ ಮೇಲೆ. ನಿನ್ನೆ ಕೊಟ್ಟ ಕಂಪ್ಲೇಂಟ್ ಅನ್ನ ಸ್ವೀಕೃತಿ ಅಂತ ತಗೊಂಡಿರ್ತಾರೆ, ಇನ್ನೂ ಕಂಪ್ಲೇಂಟ್. ಆ ಮಗುವಿನ ಫೋಟೋ ಬಂದಿದೆ ಸರ್, ಇದನ್ನು ತಡ್ಕೊಳ್ಳೋದು ಹೇಗೆ? ಒಂದು ಪೋಸ್ಕೋ ಕೇಸ್ಗನ್ನ ಇಮಿಡಿಯೇಟ್ ಆಗಿ ಹಾಕ್ಬೇಕು ಅವರು.
ಆ ಒಂದು ಮಹಿಳೆ ಬೇರೆ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಕೂಲಲ್ಲಿ ಟೆಂಪರರಿ ಆಗಿ ಕೆಲಸ ಮಾಡ್ತಾ ಇದ್ಲು. ಅವಳನ್ನ ಟೆಂಪರರಿ ಆಗಿ ಕೆಲಸ ಮಾಡ್ತಿರೋ ಕೆಲಸನ ತೆಗೆದು ಬಿಸಾಡಿದ್ರು ಪೋಷಕರ. ಆ ಪೋಷಕರು ಇಲ್ಲಿ ಈ ಶಾಲೆಯಲ್ಲಿ ಪೋಷಕರು
ಹೌದು.
ಅಲ್ಲಲ್ಲ ಅಲ್ಲ ಅಲ್ಲಲ್ಲ ಮಂತ್ರಿಗಳೇ, ಒಂದೇನು ಅಂತ ಹೇಳಿದ್ರೆ ಅಧ್ಯಕ್ಷರೇ ಹೇಳುವಂತದ್ದು
ಹೇಳಿ.
ಆಯ್ತು, ಈಗ
108 ವಿಚಾರಗಳು ಇರ್ತದೆ.
ನಿನ್ನೆ ಉತ್ತರ ಕೊಡ್ತೀನಿ ಅಂತ ಕೊಡ್ಲೇ ಇಲ್ಲಲ್ಲ.
ಯಾವ್ದಕ್ಕೆ?
ಅದಕ್ಕೆ ಉತ್ತರ ಕೊಡ್ತೀನಿ ಅಂತ
ಆಗಿದೆ.
ಅಧ್ಯಕ್ಷರೇ,
ಅಲ್ಲಲ್ಲ, ಸಪರೇಟ್ ಆಗಿ ಕಾನೂನು ಮತ್ತು ಸುವ್ಯವಸ್ಥೆ ಬಗ್ಗೆ ಸಪರೇಟ್ ಉತ್ತರ ಕೊಡ್ಲಿಕ್ಕೆ
ಒಂದೇ ಮಿನಿಟ್ ಅಧ್ಯಕ್ಷ.
ದೊಡ್ಡ ಚರ್ಚೆ ಆಗ್ತದೆ, ಬೇಕಾಗಿಲ್ಲ ಇದು.
ಅಲ್ಲ, ಒಂದೇ ಮಿನಿಟ್.
ಪ್ರತ್ಯೇಕವಾಗಿ ಕೇಳ್ಕೊಳ್ಳಿ.
ಅಲ್ಲ, ಒಂದೇ ನಿಮಿಷ.
ಪ್ರತ್ಯೇಕವಾಗಿ ಕೇಳ್ಕೊಳ್ಳಿ.
ಒಂದೇ ನಿಮಿಷ.
ಅದಕ್ಕೆ ಆಮೇಲೆ ಏನ್ ವಿಷಯ ತಿಳ್ಕೊಂಡು ಉತ್ತರ ಕೊಡ್ಬೋದು.
ಮಂತ್ರಿಗಳೇ, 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 ಒಂದೇ ನಿಮಿಷ ಕೇಳಿ.
ನೀವು ಏನು ನೇರವಾಗಿ ತಗೊಂಡು
ಮಂತ್ರಿಗಳೇ, ಇವತ್ತು ಮಂತ್ರಿಗಳೇ,
ಈಗ ಪ್ರತಿಪಕ್ಷ ನಾಯಕ ಡೈವರ್ಟ್ ಆಗ್ತದೆ.
ಚರ್ಚೆ ಅವರ ಮೂಲ ಚರ್ಚೆ ಆಮೇಲೆ ವಿರೋಧ ಪಕ್ಷ ನಾಯಕರ ಉದ್ದೇಶ ರಾಮನಗರ ವಿಚಾರ ಚರ್ಚೆ ಆಗ್ಬೇಕು ಅಂತ.
ಮಂತ್ರಿಗಳೇ, ಮಂತ್ರಿಗಳೇ,
ಅದ್ರ ಬಗ್ಗೆ ಅವ್ರಿಗೆ
ಆಯ್ತು ನೋಡಿ, ಎಲ್ಲರಿಗೆ ನ್ಯಾಯ ಕೊಡೋ ಕೆಲಸ ಮಾಡುವ.
ಅಶೋಕಣ್ಣ,
ಇದ್ರ ಬಗ್ಗೆ ನೀವು ಬೇಕಾದ್ರೆ ನಾಳೆ ಬೇಕಾದ್ರೆ ತಗೊಂಡ್ ಬನ್ನಿ.
ಅಧ್ಯಕ್ಷರೇ, ಪ್ರಾರಂಭದಲ್ಲಿ ಭರತ್, ಭರತ್, ಭರತ್.
ನಾಳೆ ಶೂನ್ಯ ವೇಳೆ ತಗೊಂಬನ್ನಿ. ನಾಳೆ ಶೂನ್ಯ ವೇಳೆ ತಗೊಂಬನ್ನಿ.
ಪ್ರಾರಂಭದಲ್ಲಿ ಮಂತ್ರಿಗಳೇ, ಒಂದ್ ಮಿನಿಟ್, ಒಂದ್ ಮಿನಿಟ್.
ಕಾಮತ್ ನೀವು ತಗೊಂಬನ್ನಿ ನೀವು.
ಸಾರಿ, ಒಂದೇ ನಿಮಿಷದಲ್ಲಿ ಮುಗಿಸ್ತೀನಿ. ಸಾರಿ, ಪ್ಲೀಸ್ ಸರ್, ಒಂದೇ ನಿಮಿಷ. ಮತ್ತೆ ಪ್ರಾರಂಭದಲ್ಲಿ ಒಂದೇ ಮಿನಿಟ್.
ಅಧ್ಯಕ್ಷರೇ,
ಪ್ರಾರಂಭದಲ್ಲಿ ಆ ಶಾಲೆಗೆ ಹೋಗಿ ಮುಖ್ಯೋಪಾಧ್ಯಾಯರಿಗೆ ಕಂಪ್ಲೇಂಟ್ ಕೊಡ್ತಾರೆ ಪೇರೆಂಟ್ಸ್.
ಅಧ್ಯಕ್ಷರೇ,
ಆಯ್ತು, ಅದು ಮುಗೀತಲ್ಲ ಈಗ.
ಅದ್ರ ನಂತರ ಕೇಳಿ, ಒಂದ್ ಮಿನಿಟ್ ಕೇಳಿ. ಅದರ ನಂತರ ಪೊಲೀಸ್ ಡಿಪಾರ್ಟ್ಮೆಂಟ್ ಕೊಡ್ತಾರೆ, ಅದರ ನಂತರ ಹೆಲ್ತ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಕೊಡ್ತಾರೆ, DC ಅವರಿಗೆ ಕೊಡ್ತಾರೆ. ಸತತ 4-4 ಕಂಪ್ಲೇಂಟ್ ಅನ್ನ 3-3 ಬಾರಿ ಕೊಟ್ಟರು ಕೂಡ ಆ ಟೀಚರ್ ಮೇಲೆ FIR ಆಗಿಲ್ಲ. ನಾನು ಕೇಳುವಂಥದ್ದು ಅದಾಯ್ತು, ಇನ್ವೆಸ್ಟಿಗೇಷನ್ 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 ಅಂತೇಳಿ ಹೇಳ್ತಾರೆ. ಈಗ ಕೊನೆಯದಾಗಿ ಏನಾಗಿದೆ ಅಂತ ಹೇಳಿದ್ರೆ, ಆ ಮಹಿಳೆಗೆ ಇಂಟರ್ನೆಟ್ ಮುಖಾಂತರ ಕಾಲ್ ಬಾಯಿಗೆ ಬಂದದ್ದು ಬೈಯುವಂತ ವಾತಾವರಣ ಆಗಿದೆ.
ಹೋಗಿ ಗಲಾಟೆ ಮಾಡಿ, ಭಾಷಣ ಮಾಡಿ.
ಇನ್ನೊಂದು ಮಹಿಳೆಗೆ, ಪೋಷಕರಿಗೆ, ಆ ಮನೆ ಶಾಲೆಯಲ್ಲಿರುವಂತ ಎರಡು ಪೋಷಕರಿಗೆ ಒಬ್ಬರಿಗೆ ಕೆಲಸದಿಂದ ತೆಗೆದುಹಾಕಿದ್ದಾರೆ. ಈ ರೀತಿಯ ಒಂದು ಹಗೆತನದ ವ್ಯವಸ್ಥೆ ಆಗುತ್ತೆ ಅಂತ ಹೇಳಿ ಆದ್ರೆ ಎಲ್ಲ ಕಡೆಗಳಲ್ಲಿ ಈ ರೀತಿಯ ಕೆಲಸ ಮಾಡುವಂತವ್ರು ಎಲ್ಲರಿಗೂ ಕೆಲಸದಿಂದ ತೆಗಿತಾರಾ?
ಆಯ್ತು, ಈಗ ಶೂನ್ಯ ವೇಳೆ ಸರ್ಕಾರ ಉತ್ತರ ಕೊಡ್ತಾರೆ.
ನಾನು ಕೇಳುವಂತದ್ದು ಇಷ್ಟೇ, ನಮ್ಮ ಮೇಲೆ FIR ಹಾಕ್ಲಿಕ್ಕೆ ಎಷ್ಟು ಗಡಿಬಿಡಿ ಮಾಡಿದ್ದಾರೆ ಅಷ್ಟೇ ಗಡಿಬಿಡಿಯನ್ನ ಆ ಟೀಚರ್ ಮೇಲೂ ಅವರು ರಾಮನಿಗೆ ಅವಹೇಳನ ಮಾಡಿದ್ದಾರೆ.
ಇವ್ರು ಮುಗಿಸ್ಲಿ.
100ಕ್ಕೂ ಅಧಿಕ ಮಕ್ಕಳು ಹೇಳಿದ್ದಾರೆ.
ಆಯ್ತು, ಸರ್ಕಾರ
ಈಗಾಗಲೇ ಅದರ ಬಗ್ಗೆ ಚರ್ಚೆ ಆಗಿದೆ. ನಾನು ಉತ್ತರ ಕೊಟ್ಟಿದ್ದೇನೆ, ನಿಮಗೆ ಸಮಾಧಾನ ಆಗಲಿಲ್ಲ, ಸಂತೋಷ. ನಾನು ನಾಳೆ ಅಧ್ಯಕ್ಷರ ಅನುಮತಿಯನ್ನು ಕೇಳಿದ್ದೇನೆ. ನಾನು ಲಾ ಅಂಡ್ ಆರ್ಡರ್ ಮೇಲೆ ತಾವೇನು ಮಾತಾಡಿದ್ದೀರಿ ಅದರ ಬಗ್ಗೆ ಉತ್ತರ ಕೊಡ್ತೇನೆ ಅಂತ ಹೇಳಿದ್ದೇನೆ. ಆ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿನ ವಿವರಗಳನ್ನು ಕೊಡ್ತೇನೆ. ಈಗ ರಾಮನಗರದ ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾರೆ, ಅದನ್ನು ಅವ್ರು ಮುಗಿಸ್ಲಿ.
ಇಲ್ಲ, ಎಲ್ಲ divert ಆಗ್ತದೆ.
ಬೇರೆ ಬೇರೆ ವಿಷಯಗಳನ್ನೆಲ್ಲ ಬೇರೆ ಬೇರೆ ವಿಷಯಗಳನ್ನೆಲ್ಲ ನಾವು
ಅಧ್ಯಕ್ಷರೇ, PFI ನಿಷೇಧ ಆಗಿದೆ.
ಜೀರೋ ಅವರ್ನಲ್ಲಿ ತಾವು
ಈಗ ನೋಡಿ, ಜೀರೋ ಬೇಗ ಮುಗಿಸಿ ಇದನ್ನು.
ಬೇರೆ ಬೇರೆ ವಿಷಯಗಳನ್ನು ಪ್ರಸ್ತಾಪ
ಚರ್ಚೆ ಆಗಿದೆ,
ಆಯ್ತು, ನಾಳೆ ತಗೊಳ್ಳೋ ಚರ್ಚೆಗೆ ಸಪರೇಟ್ ಆಗಿ ಅರ್ಧ ಗಂಟೆ ಚರ್ಚೆ ಮಾಡೋಣ ನಾಳೆಗೆ.
ಈ ಭಾಗದಲ್ಲೂ ಕೂಡ ಅನೇಕ ಜನ
ಚರ್ಚೆ ಆಗಿದೆ, ನಾವು ಕೇಳಿದೇವೆ ಅಂತಂದ್ರ
ನಾಳೆ ಉತ್ತರ ಕೊಡ್ತೇನೆ ಅಂತ ಹೇಳಿದ್ರಲ್ಲ.
ಅಲ್ಲ, ಉತ್ತರ ತಗೊಂಡು ಏನ್ ಮಾಡೋದು? ಆಕ್ಷನ್ ಆಗ್ಬೇಕಲ್ಲ.
ಆಯ್ತು.